ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ Karnataka Social Media ದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 11ರ ಸದ್ದಂತೂ ತುಂಬಾ ಜೋರಾಗಿದೆ. ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒಬ್ಬರ ಸದ್ದು ಮನೆಯೊಳಗೆ ಹಾಗೆ ಮನೆಯಿಂದ ಹೊರಗೆ ಕೂಡ ಅಷ್ಟೇ ಜೋರಾಗಿ ಕೇಳ್ಬರ್ತಾ ಇದೆ. ಹಾಗಿದ್ರೆ ಯಾರು ಆ ಕಂಟೆಸ್ಟೆಂಟ್, ಏನವರ ಕಥೆ ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಮನೆಯೊಳಗೆ ಮೊದಲ ದಿನದಿಂದಲೇ ಕಿರಿಕ್ ಶುರು ಮಾಡ್ಕೊಂಡಿರೋ ಲಾಯರ್ ಜಗದೀಶ್ ಅವರ ಬಗ್ಗೆ ನಾನಿವತ್ತು ಹೇಳೋದಕ್ಕೆ ಹೊರಟಿದ್ದೀನಿ. ಲಾಯರ್ ಜಗದೀಶ್ ಅವರು ಲಾಯರ್ ಅಲ್ಲ ಅಂತಿದ್ದಾರೆ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಅವರು. ಲಾಯರ್ ಆಗಿ ಅನೇಕ ಹೋರಾಟಗಳಲ್ಲಿ ತೊಡಗಿದ್ದ ಜಗದೀಶ್ ಅವರು ಲಾಯರ್ ಅಲ್ವಾ? ಏನಿದ್ರ ಅಸಲಿಯತ್ತು ಅಂತ ನೋಡುದಾದ್ರೆ, ಬಿಗ್ ಬಾಸ್ ಸ್ಪರ್ಧಿ ಜಗದೀಶ್ ಅವರ ಲಾ ಡಿಗ್ರಿ ಕ್ಯಾನ್ಸಲ್ ಆಗಿದೆ ಅಂತ ಪ್ರಶಾಂತ್ ಸಂಬರ್ಗಿ ಅವರು ದಾಖಲೆ ಸಮೇತ ತಿಳಿಸಿದ್ದಾರೆ. ಜಗದೀಶ್ ವಕೀಲಿಕೆ ಸನದು ವಾಪಸ್ ಕೊಡುವಂತೆ ಬಾರ್ ಕೌನ್ಸಿಲ್ ಆದೇಶಿಸಿದೆ. ಪ್ರಶಾಂತ್ ಸಂಬರ್ಗಿ ಅವರು ಈ ಕುರಿತಾದ ದಾಖಲೆಯೊಂದನ್ನ ಫೇಸ್ಬುಕ್ನಲ್ಲಿ ಹಂಚಿಕೊಂಡಿದ್ದಾರೆ. ಜಗದೀಶ್ ಅವರ ಸೆಕೆಂಡ್ PU marks card ನಕಲಿ ಅಂತೆ, ಆದ್ರಿಂದ ನಂತರದ ಡಿಗ್ರಿ ಕೂಡ ಮಾನ್ಯವಾದುದಲ್ಲವೆಂದು ಪ್ರಶಾಂತ್ ಸಂಬರ್ಗಿ ಅವರು ಹೇಳಿದ್ದಾರೆ. ಈ ಎಲ್ಲಾ ಕಾರಣಕ್ಕೆ ಬಾರ್ ಕೌನ್ಸಿಲ್ ಕೆಎನ್ ಜಗದೀಶ್ ಕುಮಾರ್ ಅವರ ಸನದು ವಾಪಸ್ ಕೊಡುವಂತೆ ಆದೇಶಿಸಿದೆ. ಜಗದೀಶ್ ಅವರನ್ನ ಲಾಯರ್ ಅಂತ ಕರಿಬೇಡಿ, ಇದು ಲಾಯರ್ಗಳಿಗೆ ಮಾಡುವ ಅವಮಾನ ಅಂತ ಹೇಳಿ ಪ್ರಶಾಂತ್ ಸಂಬರ್ಗಿ ಅವರು ತಮ್ಮ ಫೇಸ್ಬುಕ್ ಪೋಸ್ಟ್ ನಲ್ಲಿ ಬರೆದುಕೊಂಡಿದ್ದಾರೆ. ಇದೀಗ ಲಾಯರ್ ಲಾಯರ್ ನಡುವೆ ಯುದ್ಧ ಶುರು ಆಗಿದೆ ಅಂದ್ರೂ ಖಂಡಿತವಾಗ್ಲೂ ತಪ್ಪಿಲ್ಲ. ಈ ಪ್ರಕರಣ ಮುಂದೆ ಯಾವ ರೀತಿ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲಷ್ಟೇ ನೋಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. Bigg Boss Kannada season 11ರ ಮತ್ತಷ್ಟು ಅಪ್ಡೇಟ್ ಸಲುವಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.